ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅಮೆರಿಕದ ಯುವ ಸೈನಿಕ ಶತ್ರುಗಳ ರೇಖೆಯಿಂದ ಬಿದ್ದನು ಮತ್ತು 2 ದಿನ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದನು. ಅವನಿಗೆ ಆಹಾರ ಮತ್ತು ನೀರು ಎಲ್ಲ ಸಂಪನ್ಮೂಲಗಳು ಖಾಲಿಯಾದವು. ಯಾವುದೇ ನಿರೀಕ್ಷೆ ಇಲ್ಲ, ನಿರಾಶೆಗೊಂಡನು ಮತ್ತು ಆ ಸಮಯದಲ್ಲಿ ಅವನು ತನ್ನ ಪ್ರಯತ್ನವನ್ನು ಕೈಬಿಟ್ಟನು. ಆದರೆ ಎರಡನೇ ದಿನ ರಾತ್ರಿ ಅವನು ಸೌಮ್ಯವಾದ ಪಿಸುಮಾತನ್ನು ಕೇಳಿದಾಗ ಆ ಕಡೆಗೆ ಓಡಿ ಹೋದನು. ಅವನನ್ನು ರಕ್ಷಿಸಲು ತನ್ನ ಕಮಾಂಡರ್ ಬಂದನೆಂಬುದಾಗಿ ಅರಿತುಕೊಂಡನು. ಕಮಾಂಡರ್ ಅವನನ್ನು ರಕ್ಷಿಸಲು, ಅವನೊಂದಿಗಿರಲು, ತಿರುಗಿ ಒಯ್ಯಲು ಬಂದಿದ್ದನು. ಅದೇ ರೀತಿ ಯೇಸುವಿನ ಹೆಸರನ್ನು ನಾವು ನೋಡುವಾಗ Immanuel, ದೇವರು ನಮ್ಮ ಸಂಗಡ ಇದ್ದಾನೆ. ಈ ಹೆಸರಿನಲ್ಲಿ ನಾವು 3 ವಾಗ್ದಾನಗಳನ್ನು ನೋಡಬಹುದು ಮತ್ತು ಅನುಭವಿಸಬಹುದು. ಮೊದಲನೇದಾಗಿ ದೇವರ ಪ್ರಸನ್ನತೆಯ ವಾಗ್ದಾನ. ಯೆಶಾಯ ಪುಸ್ತಕದಲ್ಲಿ ನಾವು ನೋಡುತ್ತೇವೆ, ದೇವರ ವಾಗ್ದಾನವು ಪ್ರವಾದಿಯಾದ ಯೆಶಾಯನ ಮುಖಾಂತರ ಅರಸನಾದ ಆಹಾಜನಿಗೆ ನಿರೀಕ್ಷೆಯ ಸಂದೇಶ ನೀಡಲಾಗಿತ್ತು. ಕೊರತೆಯ ಸಮಯದಲ್ಲಿ ಕೂಡ ಆತನ ಉಪಸ್ಥಿತಿಯನ್ನು ನೋಡುತ್ತೇವೆ. ಅದೇ ರೀತಿ ಮತ್ತಾಯ 28ನೇ ಅಧ್ಯಾಯ 20ನೇ ವಚನ ಯೇಸು ವಾಗ್ದಾನ ಮಾಡಿದ್ದಾನೆ, ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ. ಎರಡನೆಯ ಅಂಶ, Immanuel ಅನ್ನುವಾಗ ದೇವರ ವಿಮೋಚನೆಯ ವಾಗ್ದಾನವಾಗಿದೆ. ನಾವು ಬಂದಿಯಾಗಿದ್ದೆವು, ನಾವು ದಾರಿ ತಪ್ಪಿದ್ದೆವು ಮತ್ತು ಸಾವಿಗೆ ಗುರಿಯಾಗಿದ್ದೆವು. ಆದರೆ ಆ ಸಮಯದಲ್ಲಿ ದೇವರು ಪ್ರವಾದಿಯನ್ನು ಕಳಿಸಲಿಲ್ಲ, ದೇವದೂತರನ್ನು ಕಳಿಸಲಿಲ್ಲ. ಆದರೆ ದೇವರು ನಾವು ವಿಮೋಚನೆಗೊಂಡು ಆತನಿಗೆ ಬಳಿಗೆ ಹಿಂತಿರುಗಬೇಕೆಂದು ತನ್ನ ಏಕೈಕ ಕುಮಾರನನ್ನು ಕಳಿಸಿದನು. ಪೌಲನು ಹೀಗೆ ಬರೆಯುತ್ತಾನೆ, ಎಫೆಸ ಬರೆದ ಪತ್ರಿಕೆ 1ನೇ ಅಧ್ಯಾಯ 7ನೇ ವಚನದಲ್ಲಿ, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಇದು ದೇವರ ಕೃಪಾತಿಶಯವೇ. ಮೂರನೇದಾಗಿ, ಕೊನೆಯದಾಗಿ ನಾವು ನೋಡ್ತೇವೆ ದೇವರ ವಾಗ್ದಾನದ ನೆರವೇರಿತು ಎಂಬುದಾಗಿ. ಇಬ್ರಿಯ ಬರೆದ ಪತ್ರಿಕೆ 1ನೇ ಅಧ್ಯಾಯ 3ನೇ ವಚನ ಹೀಗೆ ಹೇಳುತ್ತದೆ, ಈತನು ದೇವರ ಪ್ರಭಾವದ ಪ್ರಕಾಶವು ತತ್ವದ ಮೂರ್ತಿಯು ತನ್ನ ಶಕ್ತಿಯ ವಾಕ್ಯದಿಂದ ಸಮಸ್ತಕ್ಕೆ ಆಧಾರವಾಗಿದ್ದಾನೆ ಎಂಬುದಾಗಿ. ಈ ಕ್ರಿಸ್ತನ ಧ್ಯಾನದ ಕಾಲದಲ್ಲಿ ನಾವು ಹಾದು ಹೋಗುತ್ತಿರುವಾಗ ಇದು ಶಿಲುಬೆಯನ್ನು ಪ್ರತಿಬಿಂಬಿಸುತ್ತದೆ. ನಮ್ಮನ್ನು ಹುಡುಕುವ ದೇವರ ಹತ್ತಿರಕ್ಕೆ ನಾವು ಹೋಗೋಣ. ಆತನು ನಮ್ಮ ಹತ್ತಿರಕ್ಕೆ ಯಾವಾಗಲೂ ಬರುವ ಆತನಾಗಿದ್ದಾನೆ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ನಿನಗೆ ವಂದಿಸುತ್ತೇವೆ. ಇಮ್ಮಾನುವೇಲನ ಎಲ್ಲ ವಾಗ್ದಾನಗಳಿಗಾಗಿ ನಿನಗೆ ಸ್ತೋತ್ರ. ನೀನು ನಮ್ಮೊಂದಿಗೆ ಇದ್ದೀಯಾ. ನಿನ್ನ ಪ್ರಸನ್ನತೆಯನ್ನು ನಮಗೆ ನೀಡು. ನಮ್ಮನ್ನು ನಡೆಸುವುದಕ್ಕಾಗಿ, ನಮ್ಮನ್ನು ಬಿಡಿಸುವುದಕ್ಕಾಗಿ ನೀನಿದ್ದೀಯ. ನಿನ್ನ ಜನರನ್ನು, ಪ್ರಿಯ ಮಕ್ಕಳನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.